ಅಲ್ಲ, ಇದು ನಾವು ಇವಾಗ ಸೀಸನ್ 2 ಇರೋದ್ರಿಂದ ಸೀಸನ್ 1 ಆಲ್ರೆಡಿ ಪ್ರೂವ್ ಮಾಡ್ಬಿಡ್ತು. ಈಗ ಸೀಸನ್ 1 ಇಂದ ಎಷ್ಟು ಜನ ಇವತ್ತು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು, ಪ್ರಿಯಾಂಕಾ ಇಂದ ಹಿಡಿದು ಗಗನ ಇಂದ ಹಿಡಿದು ಎಷ್ಟೊಂದು ಜನಕ್ಕೆ ಒಂದು ಲೈಫ್ ಆಗಿದೆ ಅಂತಂದ್ರೆ, ಝೀ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದು ಮೊದಲು ಮ್ಯೂಸಿಕಲ್ ಕಾಂಟ್ರಿಬ್ಯೂಟ್ ಮಾಡ್ತಿತ್ತು, ಕೊನೆಗೆ ಕಾಮಿಡಿ ಕಿಲಾಡಿಗೆ ಅಲ್ಲೊಂದಷ್ಟು ಆಕ್ಟರ್ಸ್ ಬರ್ತಾ ಇದ್ರು. ಝೀ ಕಾಂಟ್ರಿಬ್ಯೂಟ್ ಮಾಡ್ತಾನೆ ಹೋಗ್ತಿದೆ. ಇಲ್ಲಿ ಏನಾಗುತ್ತೆ, ಒಂದು dedicated platform for female actors ಅಂತಂದ್ರೆ ಅದೇನೋ ಹೀರೋಯಿನೇ ಆಗ್ಬೇಕು ಅಂತಲ್ಲ, ಎಲ್ಲಾ ಪಾತ್ರಗಳಿಗೂ ಬೇಕಾಗುತ್ತೆ ಅಂತಂದಾಗ ನಮ್ಮಲ್ಲಿ ಮೊದಲಿಂದನೂ ಕ್ಯಾಸ್ಟಿಂಗ್ ಏಜೆನ್ಸೀಸ್ ಆ ಥರದ್ದೆಲ್ಲ ಪ್ರಾಪರ್ ಆಗಿ ಇರ್ಲಿಲ್ಲ. ಸೊ ಇದೊಂದು ಆರ್ಗನೈಸ್ಡ್ ಆಗಿ ಬರ್ತಾ ಇದೆ. ನನಗೆ ಎಷ್ಟು ಜನ ಯಾರೋ ಕ್ಯಾಸ್ಟ್ ಮಾಡಿದಾಗ ಅದೇ ಹೇಳ್ತಾರೆ, ಸರ್ ನಾವು ಒಂದು 6 ತಿಂಗಳು ಟ್ರೈನಿಂಗ್ ಮಾಡೋದನ್ನ ನೀವು ನೀಟಾಗಿ ಸ್ಕೂಲ್ ತರ ಟ್ರೈನಿಂಗ್ ಮಾಡಿ ಕಳಿಸ್ತಾ ಇದ್ದೀರಾ, ಇನ್ನೇನ್ ಬೇಕು ಸರ್ ನಮ್ಗೆ ಅನ್ನೋಷ್ಟು ಪ್ರಿಪೇರ್ ಆಗಿ ಬರ್ತೀರಾ. ಇವನ್ ಇವತ್ತು 5 ಜನ ಡೈರೆಕ್ಟರ್ಸ್ಗಳು ಮಾಡಿದಾಗ ಅದೇ ಹೇಳಿದ್ರು, they are all so prepared, they know what to do. ನಾವು ಸ್ವಲ್ಪ ಏನೋ ಹೇಳಿದ್ರೆ ನೀಟಾಗಿ ಮಾಡಿ ಮುಗಿಸ್ತಾರೆ ಅಂತ. ಸೊ ಈ ಪ್ಲಾಟ್ಫಾರ್ಮು ಅದನ್ನ ಕೊಡ್ತಾ ಇದ್ದೀರಾ.
ಈ ಬಾರಿ ಏನಾದ್ರು ನಿಮ್ ಕಡೆಯಿಂದ ಚಾನ್ಸ್ ಕೊಡೋದಾದ್ರೆ?
ನೋಡೋಣ, ನಾಳೆ ಯಾವ್ದೋ ಒಂದು ಸ್ಕ್ರಿಪ್ಟ್ ಮಾಡಿ ಆ ತರದೇ ಒಂದು ಅವಕಾಶ ಇದ್ದು ಇದ್ರಲ್ಲಿ ಯಾರೋ ಒಂದು ಪೊಟೆನ್ಷಿಯಲ್ ಇರೋಂಥವ್ರು ಇದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ I will be open to that. ನಾನು ಯಾವುದೇ ಹೆಸಿಟೇಟ್ ಮಾಡಿಲ್ಲ. ಬಟ್ ಎನಿ ಟೈಮ್ ಆ ತರದ ಏನೊಂದು ಅವಕಾಶ ಇದೆ, ಸ್ಕ್ರಿಪ್ಟ್ ಅದು ಡಿಮ್ಯಾಂಡ್ ಮಾಡಿದೆ ಅಂದ್ರೆ I always be more than happy.
ಒಬ್ರು ಇದ್ದಾರೆ, ಮಹಾನಟಿ ಒಬ್ರು ಇದ್ದಾರೆ, ಅನುಶ್ರೀ ಅವರು, ಅವ್ರಿಗೆ ಯಾವಾಗ?
ನಾನೇ ಹೇಳ್ಕೊಟ್ಟಿದ್ದು.
ಇಲ್ಲ, ಅನು ನನ್ನ ತುಂಬಾ ಸತಿ ವೇದಿಕೆಯಲ್ಲೂ ಹೇಳಿದೀನಿ. I think ಸಿನಿಮಾಗೆ ಅಂತ ಬಂದ್ರೆ ಅಲ್ಲಿ ಹಲವಾರು ಜನ ಆಕ್ಟರ್ಸ್ಗಳಿದ್ದಾರೆ, ಅಲ್ಲಿ ಹಲವಾರು ಜನ ಇದ್ದಾರೆ. ಆದ್ರೆ ಟೆಲಿವಿಷನ್ ಆಂಕರಿಂಗ್ ಅಂತ ಬಂದ್ರೆ ಒಂದೇ ಸೂಪರ್ ಸ್ಟಾರ್ ಇರೋದು, ಅದು ಅನುಶ್ರೀ ಒಬ್ರೇ. ಸೊ she sees the
ಅಂದ್ರೆ indirect ಆಗಿ ತರುಣ್ ಸರ್ ಹೇಳಿದ್ರು, ಆಂಕರಿಂಗ್ ಮಾತ್ರ ಮಾಡು, bye bye cinema, bye director.
ಅದು ಏಕೆ ಅಂದ್ರೆ ಆಂಕರಿಂಗು ಕಮ್ಮಿ ಅಂತನಾ, ಸಿನಿಮಾ ಹೆಚ್ಚು ಅಂತನಾ ಹೇಳಿ ನೀವೇ.
ಆಂಕರಿಂಗ್ ಕಮ್ಮಿನೇ ಅಲ್ಲ,
ಮತ್ತೆ ಯಾಕೆ ಹೆಂಗೆ ಭೇದ ಭಾವ ಯಾಕೆ ಮಾಡ್ತಿದ್ದೀರಾ? ಇಲ್ಲೊಂದ್ ಕಡೆ ಸೂಪರ್ ಸ್ಟಾರ್ ಆಗಿದ್ರ ತಾನೆ, ಬೇಡ ಬಿಡಿ, ಯಾಕೆ ಹೊಟ್ಟೆ ಎಲ್ಲ ಅಷ್ಟೊಂದ್ ಯಾಕೆ?
ಇನ್ನೊಂದ್ ಕಡೆ ಆಗ್ಬಾರ್ದು ಅಂತ ಏನಾದ್ರು ಇದೆಯಾ? ಬೇಡ ಬಿಡಿ, ಈ ಬೇಡ ಬಿಡಿ, ಇದೊಂದನ್ನೇ ಹಾಕ್ಬಿಡ್ತಾರೆ. Thank you director. ನೇರವಾಗಿ ಬಹಳ ಇಂಪಾರ್ಟೆಂಟ್ ವಿಷಯ ಹೇಳಿರೋದ್ರಿಂದ tata, good bye.
Tarun sir, Mahanati season 2 ಇದೆ. ಸಂತು ಸರ್ ಹೇಳುವಾಗ ಕೂಡ ಹೇಳಿದಷ್ಟೇ, ಮಹಾನಟಿ ಬರ್ತಾ ಇದೆ, ನಟಿಯರು ನಮ್ಮ ಇಂಡಸ್ಟ್ರಿಗೆ ಕಾಲಿಡ್ತಾ ಇದ್ದಾರೆ. ಮಹಾನಟಿ ಏನಾದ್ರು ಪ್ಲಾನ್ ಇದೆಯಾ ಅಂತ?
ಗೊತ್ತಿಲ್ಲ, ಜಿ ಪ್ಲಾನ್ ಮಾಡಿದ್ರು ಮಾಡ್ಬೋದೇನೋ ಬಹುಶಃ. ಬಟ್ ಅಗೇನ್ ಅದು ಒಂದು ಒಳ್ಳೆ ಕಾನ್ಸೆಪ್ಟ್ ಆಗುತ್ತೆ. You need actor, see basically actors actress ಇಬ್ರು ಬೇಕು ಸಿನಿಮಾ ಅಂತಂದ್ರೆ. They are the face of the cinema. ಅದೇ ರೀತಿ ಟೆಕ್ನಿಷಿಯನ್ಸ್ ಗಳಾದ್ರೂ ನಾವು ಹೆಂಗೋ ಒಂದ್ ಕಡೆ ಹುಡ್ಕೊಂಡು ಏನೋ ಮಾಡ್ತಿರ್ತೀವಿ. ಈ ಫೇಸಸ್ ಅಂತ ಇದ್ದಾಗ ಅದಕ್ಕೊಂದು ಟ್ರೈನಿಂಗ್ ಬೇಕು, ಅದಕ್ಕೊಂದು ಪ್ರಿಪರೇಷನ್ ಬೇಕು. ಸೊ ಈ ತರದ ಒಂದು ಕಾರ್ಯಕ್ರಮ ಅದಕ್ಕೆ ಪ್ರಿಪೇರ್ ಮಾಡಿ ಕಳ್ಸೋದ್ರಿಂದ ಇಂಡಸ್ಟ್ರಿಗೆ ಒಂದು ಕಾಂಟ್ರಿಬ್ಯೂಷನ್ ಇದೆ. ಸೊ ಮಾಡೋದ್ರಿಂದ ಎರಡೂ ಮಾಡ್ಬೋದು, ಮಹಾನಟಿನೂ ಒಂದ್ ಕಡೆ ನಡೀತಾ ಇರ್ಬೋದು, ಒಂದು ಮಹಾನಟ ಅಂತ ಶುರು ಮಾಡೋದು ತಪ್ಪೇನಿಲ್ಲ ಸರ್.
ಕೊನೆಯದಾಗಿ ಮಹಿಳಾ ವಿಶ್ವಕಪ್ ಬಗ್ಗೆ.
ಒಂದು ಬಿಗ್ ಕಂಗ್ರಾಚುಲೇಷನ್ಸ್ ವುಮೆನ್ಸ್ ಕ್ರಿಕೆಟ್ ಟೀಮ್ಗೆ. ಹಾಗೂ ನಾನೊಂದು thank you ಹೇಳ್ತೀನಿ ಅವ್ರೆಲ್ಲರಿಗೂ. ಯಾಕೆ ಅಂತಂದ್ರೆ ನಾವು ಕ್ರಿಕೆಟ್ ಮನೆ ಕ್ರಿಕೆಟ್ ನೋಡ್ತಾ ಇದ್ರೆ ಬರೇ ಬೈಯೋರ್ ಅಮ್ಮ ಆಗ್ಲಿ ಹೆಂಡತಿ ಆಗ್ಲಿ ಯಾವಾಗಲೂ ಏನ್ ಬರೇ ಕ್ರಿಕೆಟ್ ನೋಡ್ತಾ ಇದೀರಾ ಅಂತ. ಈಗ ಹೆಣ್ಮಕ್ಳು ಕ್ರಿಕೆಟ್ ಆಡಿ ಅವರು ಸ್ವಲ್ಪ ಇಂಟ್ರೆಸ್ಟ್ ತರದ್ರಿಂದ ಅವ್ರ ಜೊತೆ ಕುತ್ಕೊಂಡು ಈ ಕ್ರಿಕೆಟ್ ಮೇಲೆ ಒಂದು ಇಂಟ್ರೆಸ್ಟ್ ಬಂದಿದೆ. ಸೊ ಕಂಗ್ರಾಚುಲೇಷನ್ಸ್ ಜೊತೆಗೆ thank you ಹೇಳ್ತೀನಿ. You made us all very proud, very proud. Thank you.